ನಿರ್ದೇಶಕರಾಗಿ ವಿಜಯ ಸಾಧಿಸಿದ ಕೆ.ಕೆ ಮಂಜುನಾಥ್ ಹಾಗೂ ಹನುಮೇಶ್ ರವರಿಗೆ ಸನ್ಮಾನ ಕಾರ್ಯಕ್ರಮ. ಕೆಎಂಎಫ್ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಶ್ರೀನಿವಾಸಪುರ ತಾಲ್ಲೂಕಿನಿಂದ ನಿರ್ದೇಶಕರಾಗಿ ವಿಜಯ ಸಾಧಿಸಿದ ಕೆ.ಕೆ ಮಂಜುನಾಥ್ ಹಾಗೂ ಹನುಮೇಶ್ ರವರಿಗೆ ಭಾರತೀಯ ಮಜ್ದೂರ್ ಸಂಘ ಶ್ರೀನಿವಾಸಪುರ ತಾಲ್ಲೂಕು ಸಮಿತಿ ವತಿಯಿಂದ ಅವಲಕುಪ್ಪ ರಸ್ತೆಯಲ್ಲಿರುವ ಬಿಎನ್ಎಸ್ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ, ಸನ್ಮಾನ ಮಾಡಿ, ಸಿಹಿ ಹಂಚುವ ಮೂಲಕ ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು.
ಹಾಗಾಗಿ ಮಾಹಿತಿ ಇತ್ತು, ಗೊತ್ತಾಯ್ತು. ಸರಿ, ಅವ್ರ ಪರವಾಗಿ ನಮ್ಮ ಕೆ.ಕೆ ಮಂಜು ಸರ್ ಇದ್ದಾರೆ ಅಂತ ಗೊತ್ತಾಯ್ತು. ಇನ್ನೊಬ್ಬ ಆಪೋಸಿಟ್ ಅದು ಡ್ಯಾಶ್ ಡ್ಯಾಶ್ ಗೊತ್ತಾಯ್ತು. ಜಯಮನ ಕನೆ ಏನಿದೆ ಅನ್ವೇಷ್ ಅಂತ ನಾವು ಜನರೆಲ್ಲ ಡಿಸ್ಕಸ್ ಮಾಡ್ಕೊಂಡ್ವಿ. ಹಾಗೆ ನಮ್ಮ ಅನ್ವೇಷ್ ಸರ್ ಅವರು ಎರಡನೇ ಸಾರಿ ಇಲ್ಲಿ ಮತ್ತೊಮ್ಮೆ ಆಯ್ಕೆಯಾಗಿ ಇಡೀ ಜನಪ್ರಿಯ ವ್ಯಕ್ತಿಯಾಗಿ ಹೊರಗಡೆ ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಇಡೀ ತಾಲೂಕಲ್ಲಿ ಕೆ.ಕೆ ಮಂಜುನಾಥ್ ಸಾಮಾನ್ಯ ಕೆ.ಕೆ ಅಂದ್ರೆ ಬೇರೆಯವ್ರಿಗೆ ಯಾರಿಗೂ ಇಲ್ಲ ನಮ್ಮ ತಾಲೂಕಲ್ಲಿ. ಯಾಕಂದ್ರೆ ಅವರು ಒಳ್ಳೋದಲ್ಲ, ಅವ್ರು ಎಲ್ರಿಗೂ ಜನಪ್ರಿಯವಾಗಿ ಇರ್ತಕ್ಕಂಥ ವ್ಯಕ್ತಿಗಳು. ಅವರು ಕೆಎಂಎಫ್ ಅಲ್ಲಿ ಒಳ್ಳೆ ಸ್ಥಾನವನ್ನು ಪಡೆದಿದ್ದಾರೆ. ಅವ್ರ ಮುಖ ನೋಡೇ ಎಷ್ಟೋ ಜನ ಎಲ್ಲೇ ಇರಲಿ, ನಮ್ಗೆ ಗೊತ್ತಿರೋ ಹಾಗೆ ಅವ್ರಿಗೆ ಫೋನ್ ಮಾಡಿದ್ರೆ ಸಾಕು, ಎಲ್ಲೇ ಇರಲಿ, ಸಾಮಾನ್ಯ ವ್ಯಕ್ತಿ ಆಗಲಿ, ಎಂಥ ವ್ಯಕ್ತಿ ಆಗಲಿ, VIP ಆಗಲಿ, ಸರಳ ರೀತಿಯಲ್ಲಿ ಬಂದು ಎಲ್ಲರಿಗೂ ಸೇವೆಯನ್ನು ಮಾಡ್ತಕ್ಕಂಥವ್ರು ಕೆ.ಕೆ ಮಂಜುನಾಥ್ ಅವರು ಕೂಡ ಈ ಆಯ್ಕೆ ಆಗಿದ್ದಾರೆ. ಅವರು ಕೂಡ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನು ಬಯಸ್ತೇನೆ. ಮತ್ತು ಅದೇ ರೀತಿಯಾಗಿ ನಮ್ಮ ರೈತ ಸಂಘದ ನಾಯಕರು ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ಹೋರಾಟಗಾರರು, ಒಳ್ಳೆ ಭಾಷಣಕಾರರು, ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾರೆ. ಮತ್ತೆ ನಮ್ಮ ಬೈರಪ್ಪಲ್ಲಿ ನಮ್ಮ ಸ್ನೇಹಿತರಂದ್ರೆ ನಮ್ಮ ದಿಂಬಾಲ್ ಅಶೋಕ್ ಅವರ ಭಾವ, ಒಳ್ಳೆ ವ್ಯಕ್ತಿ ಕೂಡ. ಈಗಾಗಲೇ ಇದರಲ್ಲಿ DCC ಬ್ಯಾಂಕಲ್ಲಿ ನಿರ್ದೇಶಕರಾಗಿ ಸೇವೆ ಮಾಡಿದ್ದಾರೆ. ಅವ್ರಿಗೂ ನಿಮ್ಮ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ನಾನು ಕೆಎಂಎಫ್ ನಿರ್ದೇಶಕ ಸ್ಥಾನಕ್ಕೆ ಅಡ್ಗಲ್ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ಇದು ಆಯ್ಕೆಯಾಗಿರೋದು ತುಂಬ ಸಂತೋಷ. ಯಾಕಂದರೆ ಇದು ನಮ್ಮ ರಮೇಶ್ ಕುಮಾರ್ ಆಶೀರ್ವಾದದಿಂದ ಇವತ್ತು ನಾನು ನಮ್ಮ 84 ಮತಗಳಲ್ಲಿ 51 ಮತ ಪಡೆದು ಜಯಶೀಲನಾಗಿದ್ದೇನೆ. ಅದು ರಮೇಶ್ ಕುಮಾರ್ ಅವರಿಗೆ ಜಯ ಸಲ್ಲಬೇಕಾಗುತ್ತದೆ. ಮತ್ತು ಅದೇ ರೀತಿ ರೈತರು ಏನು ನಮ್ಮ ನಂಬಿ ಮತದಾನ ಮಾಡಿದಾರೋ, ಆ ರೈತರುಗಳ ಕಷ್ಟ ಸುಖ ಬಂದಾಗ ಅವರು ಮುಂದೆ ಮನೆಮಗನಾಗಿದ್ದು ಆ ಕೆಲಸಗಳನ್ನು ನೋಡಿ ಅವ್ರ ಕಷ್ಟಗಳನ್ನು ನಿವಾರಣೆ ಮಾಡೋಕ್ಕೆ ಹೆಚ್ಚಿನ ರೀತಿಯಲ್ಲಿ ಶ್ರಮ ಪಡ್ತೀನಿ. ಈಗ ಏನು 84 ಡೈರಿಗಳಿದೆಯೋ ಅದನ್ನು 100ರ ಮೇಲೆ ದಾಟಕ್ಕೆ ಪ್ರಯತ್ನ ಪಟ್ಟು ಮಾಡಬೇಕು. ಯಾಕಂದರೆ ಈಗ ನಮ್ಮ ಜನರು ಬದುಕಬೇಕಾದ್ರೆ ಈಗ ಟಮಾಟ ಹಾಕಿದ್ರೆ ಬೆಲೆ ನಮ್ಮ ಕೈಗೆ ಬರುತ್ತೆ ಗೊತ್ತಿಲ್ಲ. ಆದರೆ ಒಂದು ಹಸು ಇಟ್ಕೊಂಡ್ರೆ ಆ ಮನೆ ಜೀವನ ಚೆನ್ನಾಗಿರುತ್ತೆ. ಅದರಿಂದ ಹೈನುಗಾರಿಕೆಯನ್ನು ಅಭಿವೃದ್ಧಿಪಡಿಸಬೇಕು. ಅದರಿಂದ ಹೆಚ್ಚಿನ ರೀತಿಯಲ್ಲಿ ಅದನ್ನು ಶ್ರಮಿಸಿ ಒಂದು ನಮ್ಮ ತಾಲೂಕು 84 ಇರೋ ಡೈರಿ 150 ತರಬೇಕಂತ ಹೇಳಿ ಬಯಸ್ತೇನೆ.